ಅಪ್ಪನ ಹೆಸ್ರು ಎಂತದ? ನಿನ್ನ ಅಪ್ಪನ ಹೆಸ್ರು ಎಂತ?
ಹೇಳು.
ಅಪ್ಪನ ಹೆಸ್ರೇನು?
ಗೊತ್ತಿಲ್ಲ.
ಅಪ್ಪನ ಹೆಸರು ಗೊತ್ತಿಲ್ವಾ?
ನಿನ್ ಸರಿ, ನಿನ್ನ ಹೆಸ್ರೆಂತ?
ದತ್ರಾಜ್.
ನಿನ್ನ ಹೆಸರು ಪುಟ್ಟಿ?
ಕೀರ್ತಿ.
ಅಪ್ಪನ ಹೆಸರು?
ನಿಮ್ಮ ಪಪ್ಪನ ಹೆಸರು ಎಂತ ಪಡೆ?
ಇರಲಿ ಇರಲಿ. ಇದು ಪುಟ್ಟ, ನಿನ್ನ ಹೆಸ್ರು ಅಂತ?
ಗೀತಾ.
ಹ್ಞೂ ಸರಿ, ಊಟ ಮಾಡು.
ನೀವು ನಿಮ್ಮ ಪಪ್ಪನ ಹೆಸರು ಗೊತ್ತಿಲ್ವಾ ನಿಮ್ಗೆ?
ನಿನ್ನ ಹೆಸ್ರು ಅಂತ?
ರಕ್ಷಣ್.
ನಿನ್ನ ಹೆಸ್ರು ಅಂತ ಪುಟ್ಟಿ?
ರಕ್ಷಕ.
ಹಾಂ, ಭೂಮಿಕಾ. ನಿನ್ನ ಹೆಸ್ರೇನು?
ಕೌಶಿಕ.
ನೀವೇ.
ಆಯ್, ನೀನೇ ಹೇಳ್ಬೇಕು, ಕೌಶಿಕ್ನೇ ಹೇಳ್ಬೇಕು. ನಿನ್ನ ಹೆಸ್ರೇನು ಪುಟ್ಟ?
ಏನು?
ಹೇಳ ಕೌಶಿಕ, ಹೆಸರು ಹೇಳ್ಬೇಕೇನಾ ಪುಟ್ಟ? ನಿನ್ನ ಹೆಸ್ರೆಂತ
ತೆಗಿಬೇಡ, ಹಾಗೆ ಮುಂಬೇಡ.
ಪುಟ್ಟಿ? ನಿನ್ನ ಹೆಸ್ರೆಂತ?
ಹೇಳಿ.
ಹಾಂ, ನಿನ್ನ ಹೆಸ್ರೇನು ಪುಟ್ಟ?
ಕಪಿಲ.
ಹಾಂ, ಹೌದಾ?
ಕಪಿಲ.
ನಿನ್ನ ಹೆಸರು ಪುಟ್ಟಿ?
ನಿಶಾ.
ಹಾಂ, ನಿಶಾ.
ನಿಶಾ.
ನಿನ್ನ ಹೆಸರು ಪುಟ್ಟ?
ರಿಷಿ.
ರಿಷಿ. ನಿನ್ನ ಹೆಸರು?
ನಂದರಾಜ. ಬಸನ. ಬಸನ. ಬಸನ.
ನಾನು ಮಾತಾಡೋದಿಲ್ಲ ಪುಟ್ಟ, ಮಾತಾಡೋದಿಲ್ಲ, ಸಿಟ್ಟು ಬಂದದ ಪುಟ್ಟ. ಕೌಶಿಕ್ ಮಾತಾಡೋ, ಕೈ ತಗ ಬಂದ್, ಕೈ ತಗ.
ಅವನು ಅವನು ಮಾತಾಡು.
ಕೂತ ಪುಟ್ಟ, ಕೂತ್ಕ ಕೂತ್ಕ.
ಕೌಶಿಕ.
ಕೌಶಿಕ್.
ಮುಗಿದ್ ಕಣ, ಮುಗಿದ್ ಕಣ.